ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನನಗಂತೂ ಇವತ್ತು ಹುಷಾರಿಲ್ಲ. 10 ಗಂಟೆಗೆ ಎದ್ದಿದ್ದೀನಿ. ಈ ಗದ್ದೆ ಪಕ್ಕದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಮಾಡೋಕೆ ಎಂತ ಇಲ್ಲ ಕೆಲಸ. ಹುಷಾರಿಲ್ಲದ ಕಾರಣ ನಮ್ಮ ಅಮ್ಮ ಇವಾಗ ಎಬ್ರಿಸೈತೆ. ತಿಂಡಿನೂ ತಿಂದಿಲ್ಲ ಇನ್ನೂ. ಈ ಚೀಲದ ಮ್ಯಾಕೆ ಹಾಕು. ಅದ್ರ ಮ್ಯಾಕೆ ಒಂದು ಸ್ವಲ್ಪ ಹಾಕು, ಸಾಕು.
ಬನ್ನಿ ತಿನ್ನಿರಿ ಮಕ್ಕಳು.
ಕೋಳಿಗಳ ರಾಜ.
ರಕ್ತ ಬೀಜ ಸುರ.
ಎಂತದ?
ರಕ್ತ ಬೀಜ ಸುರ.
ಅವನು ರಕ್ತ ಬೀಜ ಸುರ ಅಂತೆ.
ರಕ್ತ ಬೀಜ ಸುರ.
ಕೋಳಿ ಶೆಡ್ಡಲ್ಲಿ ಹೋಗಿ ಸಿಗಾಕೊಂಡು ಬಡ್ಕೊಂತಾನೆ. ಈಚೆಗೆ ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ. ಹಿಡ್ಕೊಂಬಕ್ ಹೋದ್ರೆ ಬರ್ತಿಲ್ಲ. ಬಾ, ಬಾರೋ ಈಚೆಗೆ ಬಾ ಬಾ. ಅಮ್ಮನ ಬೈಲ್ ಬೋಳಿ ಮಗನೇ. ಶೆಡ್ಡಕ್ಕೆ ಏನಕ್ಕೆ ಹೋಗಿದ್ಯಾ? ಕೋಳಿ ಮರಿ ಗಿಳಿ ಮರಿ ಹಾಯ್ಕೊಂಡು ತಿಂದು. ಹುಷಾರಿಲ್ಲದ ಕಾರಣ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಹಾಸ್ಪಿಟ್ಲಿಗೆ ಹೋದರೆ ಒಂದೇ ಒಂದು ಟ್ಯಾಬ್ಲೆಟ್ ಬರ್ಕೊಟ್ಟವ್ರೆ. ಅಲ್ಲಿಂದ ಮನೆ ಹತ್ರ ಬಂದೆ. ನಂಗೆ ಹುಷಾರಿಲ್ಲ ಅಂತ ನನ್ನ ಶಿಷ್ಯ ನಾನು ಮಾಡೋ ಕೆಲಸ ಎಲ್ಲ ಮಾಡ್ತಾನೆ. ಕಡಲೆಬಳ್ಳಿ ಎಲ್ಲ ಎತ್ತಿ ಹಾರಾಕ್ತಾ ಇದ್ದ ಶಿಷ್ಯ. ನಮ್ಮ ಶಿಷ್ಯ ನಾವು ಮಾಡೋ ಕೆಲಸ ಎಲ್ಲ ಮಾಡ್ತಾವನಪ್ಪ. ನಂಗೆ ಹುಷಾರಿಲ್ಲ ಅಂತ ಲವ್ವು ನನ್ನ ಮೇಲೆ ಅಲ್ಲೇನಾ? ಹಾಂ. ಕಾಲು ಎತ್ಕೊ ಮನೆಗೆ ಹೊಂಟಾನೆ. ಎದ್ದೇಳ, ಸೀಮೆ ಕಡಿತಾವೆ. ಇವತ್ತು ಯಾವ ದಿನ?
ಶನಿವಾರ.
ಯಾವ ದಿನಾಚರಣೆ ಮಾಡಿರಿ?
ಕನ್ನಡ ರಾಜ್ಯೋತ್ಸವ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಯಾಕೆ ಮಾಡಿದ್ದ ಅಲ್ಲಡ ಅದನ್ನ ಬಟ್ ನೋಡಪ್ಪ, ಹೆಂಗೆ ಕೇಳಿದ್ಯಾ? ಬಟ್ ನೋಡು, ಅಲ್ಲೆಲ್ಲ ಒಂದು ಅಲ್ಲಿಲ್ಲ, ಅಲ್ಲೆಲ್ಲ ಉದ್ರಸ್ಕೊಂಡ್ಬಿಟ್ಟವನಿ. ಯಾಕೆ ಮಕ ಹಂಗೆ ಮಾಡ್ಕೊಂಡಿದಿ? ಎಲ್ಲ ಎದ್ರಕಂತಾರೆ, ಕ್ಲೋಸ್ ಅಪ್ ತೋರ್ಸಿರಿ. ಯಾಕೆ ಹಂಗೆ ಮಾಡ್ಕೊಂಡಿದಿ? ಏನಾತ ಅಲ್ಲೊಂದು?
ಹುಟ್ಟುತ್ತದು.
ಯಾಕೆ ಹುಟ್ಟತೈತೆ?
ಹುಟ್ಟುತ್ತ.
ಏನ್ ಕೊಳ್ಳಾಗಿರೋದು?
ತಾಯ್ತ.
ಯಾಕೆ ಕಟ್ಟಿಸ್ಕೊಂಡಿದ್ಯಾ?
ಜ್ವರ ಬಂದಿತ್ತು.
ಹೌದೇನು? ನನಗೆ ಕಟ್ಟಲ್ಲ ಜರ್ ಬಂದ ನಂಗನ.
ಶಿಳ ಕಡ್ಕೋಪ್ಪ.
ಏನಲ್ಲ ಅದು? ಹಾಂ ಹಾಂ, ಏನಕ್ಕೆ ತಂದಿದ್ಯಾ? ಯಾಕೆ ತಂದಿ?
ಏನಕ್ಕೆ ತಂದಿದ್ದೆ? ಮನ ಪೊಯ್ತಾನ್ ಬಂದು. ಹುಡುಗ ಪಾಪ ನಂಗೆ ಹುಷಾರಿಲ್ಲ ಅಂತ ಮ್ಯಾಕಿಗೆ ಸೊಪ್ಪು ಸದೆ ಎಲ್ಲ ತಂದು ಹಾಕ್ತಾನೆ. ಬೆಕ್ಕು ಬೇರೆ ತುಳ್ದ. ಹೋಗ ಹಾಕ ಮ್ಯಾಕಿಗೆ. ಹಾಗೆ ಅಡಿಕೆ ಗಿಡದಲ್ಲಿ ಜಾಸ್ತಿ ಹುಲ್ಲು ಬೆಳೆದಿತ್ತು ಅಂತ ರೋಟ್ ಹೊಡೆಯೋಕೆ ಹೇಳಿದ್ವಿ. ರೋಟ್ ಹೊಡೆಯೋದು ಅವಣ್ಣನೂ ಬಂದಿತ್ತು. ಅವಣ್ಣನೂ ಒಂದೇ ಸಮಕ್ಕೆ ರೋಟ್ ಹೊಡಿತಲೇ ಇತ್ತು. ಆದರೂ ಸಿಕ್ಕಾಪಟ್ಟೆ ಹುಲ್ಲು ಬೆಳೆದಿತ್ತು ಗುರು. ಈ ಒಂದು ಹತ್ತತ್ರ ಬೀಳ ಒಂದು ವರ್ಷ ಆಗ್ತಾ ಬಂದಿತ್ತು ಗೇಯಿಸಿ ಎಲ್ಲ. ಅದಕ್ಕೆ ಇವತ್ತು ಗೇಯಿಸ್ತಾ ಇದ್ದೀವಿ. ಏನು ತಿಂತಿರೋದು?
ಕಾಯಿ.
ನೋಡಿ ಇವನು ಸೆಡೆ ನನ್ನ ಮಗ, ಇವನು ಪರದಾಡ್ತಾವನೆ ಕಾಯಿ ತಿಂಬಕ್ಕೆ. ಈ ಹುಡುಗ ಅಲ್ಲೇ ಕಿತ್ಕೊಂಡು ತಿಂತೈತೆ, ಇವನು ಇನ್ನೂ ಕೇಳ್ತಾವನಿ ಕಾಯಿನ. ಏನ ಕೇಳ್ತಿರೋದು?
ಕಾಯಿ. 100 ರೂಪಾಯಿ, 100 ರೂಪಾಯಿ. ಚಂಬ ಚಂಬ ಚಂಬು ಚಂಬು. ಚಂಬ ಚಂಬ ಸಣ್ಣ ಚಂಬ ಸಣ್ಣ ಚಂಬ ಸಣ್ಣ. ಅರೆ ಚಂಬ ಚಂಬ ಚಂಬ.
ಏನು ಮಾಡಿ ಸೀಮೆ?
ಕೇಳ್ತಾರೆ.
ಸೀಮೆ ಇಕ್ಲಾಟ ಇಕ್ತಾ ಇದಾವೆ ಇಲ್ಲಿ ಕುಕೊಂಡಿದ್ರು ಬಿಡ್ತಾ ಇಲ್ಲ. ನೀವೇ ನೋಡ್ರಿ, ಕಾಣಿಸಲ್ಲ ಬಿಡ್ರಿ. ಹತ್ತ ಪೂರ್ತಿ ಮ್ಯಾಕೆ. ಅಡ್ಕೆ ಕೊಯ್ದಿರ ಆಮೇಲೆ. ಅವ್ರೆ ಅವ್ನು ಇವನು ಹತ್ತತಾವನ ಅಂತ ಅವ್ನು ಹತ್ತತಾವನ ಆ ಕಡೆ ಹೋಗಿ. ಮಗ ನನ್ನ ಮಗ ಅವನ್ ಕಾಡ ಪಾಪನೇ, ಮಂಕಿ ಮಂಕಿ ಅವನು. ಇವನ್ ಗೋರಿಲ್ಲ. ನೀನು
ಗೊರಿಲ್ಲಾ ಗೊರಿಲ್ಲಾ. ಯಾಕೆ ಯಾಕೆ ಹಿಂಗಾಡ್ತಾ ನೀನು ಮಕ್ಕಳು? ನಿನ್ನೆ ಆವಾಗ್ಲೇ ಅವತ್ತು.
ಯಾಕೆ ಹಂಗಂದಿದ್ದು? ಯಾಕೆ ಹಂಗಂದಿದ್ದು?
ಹೋಗಿರ್ತೀವಿ ಗಾಡಿ, ಇನ್ನ ಗಾಡಿ ಮೇಲೆ ಕುತ್ಕೊಂಡಿದ್ದೀವಿ. ಅಯ್ಯೋ ಅಪ್ಪ ಅಂತ ಹೋಗ್ತಾ ಇದೆ. ಅಲ್ಲಿ ಬರೋ ಅಜ್ಜರು, ನಾನು 5,000 ಕಮ್ಮಿ ಕೊಡಲ್ಲ, ನಾನು 5,000 ಕಮ್ಮಿ ಕೊಡಲ್ಲ. ಜಾದ ಅಜ್ಜ ಬಂದು 3,000
ಕಿತ್ತಾಕ್ಬಿಟ್ಟವ್ರೆ ಇಲ್ಲ ಗೊದ್ದು ತಿಕ್ಕ ಕಿತ್ತಾಕಿದಿರಲ್ಲ, ಹೆಂಗೆಲ್ಲ ಕಕ್ಕ ಮಾಡ್ತೈತೆ ಅದು.
ನಾವಲ್ಲ.
ಯಾವನ್ ಕಿತ್ತಿದ್ದು?
ನಾವಲ್ಲ. ನಾನೇ ಕಿತ್ತಿದ್ದು.
ಯಾಕೆ ಕಿತ್ತಿ?
ಅದ್ ಸತ್ತೋಗ್ಲಿ ಅಂತ.
ನೀನ್ ತಿಕ್ಕ ಹೊಲೋದ್ರೆ?
ಒಲ್ಲಿ ಇಲ್ಲ, ಆಗ್ತತೆ.
ತಿಕ್ಕ ತಿಕ್ಕ ಕಿತ್ತಾಕ್ಯವ್ರೆ ಗೊದ್ದದ್ದ.
ಕೊಕ್ಕರೆ ಕಾಲು, ಕಕ್ಕರೆ ಮೂತಿ, ಕೊಕ್ಕರೆ ಕಾಲು.
ಯಾಕೆ ಹಂಗಮ್ಮದ ಅವನ್ನ? ಯಾಕೆ?
ತಲೆ ದಪ್ಪ, ಮೈ ಸಣ್ಣ, ಕಾಲ್ ಸಣ್ಣ.
ಯಾಕೆ?
ಅದಕ್ಕೆ ಗೊದ್ದ ಅಂತ ಕರಿತೀವಿ ನಾವು.